ತುಂಬ ವರ್ಷದಿಂದ ಪಿಗ್ಮೆಂಟೇಷನ್ ಇದೆ ನಮಗೆ, ಏನು ಮಾಡಿದ್ರೂ ಹೋಗ್ತಿಲ್ಲ. ಹೇಮಾ, ನಿಮ್ಮ ಚಾನಲೆಲ್ಲ ನೋಡ್ತೀನಿ, ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿದೆ, ಯಾವ ರೆಮಿಡಿ ಯೂಸ್ ಮಾಡಬೇಕು ಸ್ಟಾರ್ಟಿಂಗು ಅನ್ನೋ ಕನ್ಫ್ಯೂಷನ್. ಇಪ್ಪತ್ತು ವರ್ಷ ಹದಿನಾಲ್ಕು ವರ್ಷದಿಂದ ಪಿಗ್ಮೆಂಟೇಷನ್ ಇದೆ, ಸುಮಾರಷ್ಟು ಟ್ರೀಟ್ಮೆಂಟ್ ತೊಗೊಂಡ್ವಿ, ಆದರೂ ವಾಸಿ ಆಗ್ತಿಲ್ಲ. ಯಾವ ರೆಮಿಡಿ ಯೂಸ್ ಮಾಡಬೇಕು ನಾವು? ಹೋಮ್ ರೆಮಿಡೀಸ್ ಯೂಸ್ ಮಾಡಬೇಕಾ, ಜಾಕಾಯ್ದು ಯೂಸ್ ಮಾಡಬೇಕಾ, ನಲಪಮರಾಡಿದು ಯೂಸ್ ಮಾಡಬೇಕಾ? ಇಷ್ಟು ಪ್ರಶ್ನೆಗಳು ನನಗೆ ಬಂದಿದೆ. ಸೊ ಇಷ್ಟು ಪ್ರಶ್ನೆಗೆ ಇವತ್ತಿನ ವೀಡಿಯೋಲಿ ಉತ್ತರ ಕೊಡ್ತೀನಿ. ಏನು ಅಂದರೆ ಇವೆರಡು ಜಾದು. ಸೊ ನಿಮ್ಮ ಮನೇಲಿ ಅಲೋವೆರಾ ಜೆಲ್ಲು ಮತ್ತು ಆಲೂಗೆಡ್ಡೆ. ಫಸ್ಟು ಇವತ್ತು ಫಸ್ಟ್ ಫಸ್ಟ್ ನೋಡ್ತಿದ್ದೀರಾ, ನಿಮಗೆ ಪಿಗ್ಮೆಂಟೇಷನ್ಗೆ ಏನು ರೆಮಿಡೀಸ್ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿ, ಸ್ಕಿಪ್ ಮಾಡಿದೆ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರಿಗೆ ಯಾರಾದರೂ ನನ್ನ ಚಾನಲ್ನ ಸುಮಾರು ಜನ ವಿಸಿಟ್ ಮಾಡ್ತಿದ್ದೀರಾ ದೇವ್ರ ದಯದಿಂದ, ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಗೆ ಗೊತ್ತಾಗ್ತಿಲ್ಲ, ನನಗೆ ಕನ್ಫ್ಯೂಸ್ ಆಗ್ತಿದೆ ಅನ್ನೋ ಸುಮಾರು ಪ್ರಶ್ನೆಗೆ ಇವತ್ತಿನ ವೀಡಿಯೋ ಹೇಳಿ, ಓಕೆನಾ? ನೋಡಿ, ಅಲೋವೆರಾ ಜೆಲ್ಲು, ಆಲೂಗೆಡ್ಡೆ. ಹೇಮಾ, ನಮ್ಮನೇಲಿ ಅಲೋವೆರಾ ಜೆಲ್ ಇಲ್ಲ, ಫೈನ್, ಆಲೂಗೆಡ್ಡೆ ತಗೊಳ್ಳಿ. ಇವೆರಡು ಮಾತ್ರ ಸೂಪರ್ ರಾಮಬಾಣ, ಎಷ್ಟೋ ವರ್ಷದಿಂದ ಬಂಗಿದ್ರೆ, ಓಕೆನಾ? ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸುಮಾರು ಒಂದು ಕಾಲು ಚಮಚದಷ್ಟು ನಿರ್ಮಲ್ ಅವ್ರ ವನಶ್ರೀ ತೊಗೊಳ್ತೀನಿ. ಫ್ರೆಂಡ್ಸ್, ಇಲ್ಲೊಂದು ಸುಮಾರು ಕಾಲು ಚಮಚದಷ್ಟು ನಾನು ವನಶ್ರೀ ಅವ್ರ ನಿರ್ಮಲ್ ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಕಡುಕ ಪೌಡರು, ಪಿಗ್ಮೆಂಟೇಷನ್ ಬೇಗ ವಾಸಿ ಆಗಬೇಕು, ಅದು ಮಾರ್ಕ್ ಉಳಿಬಾರ್ದು. ನಾ ಹೇಳ್ತಿದ್ದರು ಎಪಿಡರ್ಮಿಸ್ ಅವ್ರಿಗೆ ಹೇಳ್ತಿದ್ದೀನಿ. ಡರ್ಮಿಸ್ ಅವ್ರಿಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅವರು ಈ ಕಡುಕ ಪೌಡರು ಇದು ಪಿಂಪಲ್ಸ್ಗೆ ಯೂಸ್ ಮಾಡ್ತಾರೆ. ಪಿಂಪಲ್ಸು, ಪಿಂಪಲ್ ಮಾರ್ಕ್ಸ್ನ ಬುಡದ ಸಮೇತ ತೆಗೆಯುತ್ತೆ ಇದು. ನೋಡಿ, ಇದು ರಾಮಬಾಣ ಇದು, ಓಕೆನಾ? ನೋಡ್ಕೊಳ್ಳಿ, ಈ ಥರ ಇರುತ್ತೆ ಅದು. ಒಳ್ಳೆ ಕಡಲೆಕಾಯಿ ಅಥವಾ ಬಾದಾಮಿ ಶೇಪಲ್ಲಿರುತ್ತೆ ಇದು. ಕಡುಕ ಪೌಡ್ರು ಅಂತ ಹೇಳ್ತಾರೆ, ಓಕೆ. ಸೊ ಇದನ್ನು ಸುಮಾರು ಒಂದು ಚಮಚದಷ್ಟು ಹಾಕ್ತಾಯಿದ್ದೀನಿ. ಸೊ ಕಡುಕ ರಾಮಬಾಣ, ಓಕೆನಾ? ಸೊ ಇದೊಂದು ಚಮಚ ಹಾಕ್ತಾಯಿದ್ದೀನಿ. ಜೊತೆಗೆ ನಾನು ಆರೆಂಜ್ ಪೀಲ್ ಪೌಡರ್ ಹಾಕ್ತಾಯಿದ್ದೀನಿ. ಇದು ಮೂರು ಕಲಸೋಕ್ಕೆ ನೀವು ಹಸಿ ಹಾಲು ಅಥವಾ ಮೊಸರು ಯೂಸ್ ಮಾಡಿ, ಮೂರಲ್ಲಿ ಒಂದು, ಓಕೆನಾ? ಅಷ್ಟಾಗಷ್ಟು ಮೊಸರು ತೊಗೊಂಡು ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ, ಓಕೆ. ನೋಡಿ, ನಮಗೆ ಪ್ಯಾಕ್ ರೆಡಿ ಇದೆ. ಇದಕ್ಕೆ ಮುಂಚೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಬನ್ನಿ ಅದನ್ನು ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ಈಗ ಎರಡು ರೀತಿ ನಿಮಗೆ ಅಪ್ಲೈ ಮಾಡೋದು ತೋರಿಸ್ತಾ ಇದ್ದೀನಿ. ಪ್ಯಾಕ್ ಮಾಡೋದು ನೋಡ್ಕೊಂಡ್ರೆ ನೋಡಿ, ಫಸ್ಟು ಆಲೂಗೆಡ್ಡೆ ಸಿಪ್ಪೆ ತಗೊಂಡು, ನಮ್ಮ ಮನೇಲಿ ಅಲೋವೆರಾ ಜೆಲ್ ಇಲ್ಲ ಅಂದರೆ ಈ ಥರ, ಓಕೆ, ಇದನ್ನು ಮಾತ್ರ ಅಪ್ಲೈ ಮಾಡ್ತಾ ಬನ್ನಿ. ಎರಡು ರೀತಿ ಹೇಳ್ಕೊಡ್ತಿದ್ದೀನಿ ಪಿಗ್ಮೆಂಟೇಷನ್ಗೆ ರಾಮಬಾಣ. ನೋಡಿ, ಚೆನ್ನಾಗಿ ಅಪ್ಲೈ ಮಾಡಿ. ಇದು ಬ್ಲೀಚಿಂಗ್ ಕೆಲಸನೂ ಮಾಡುತ್ತೆ.
ನೋಡಿ, ಈಗ ಈಗ ಪ್ಯೂರ್ ಅಲೋವೆರಾ ಜೆಲ್ ತೊಗೊಳ್ಬೇಕು. ಸೆಂಟೆಡು, ಅದೇ ಗ್ರೀನ್ ಕಲರೆಲ್ಲ ಬರುತ್ತಲ್ಲ, ಅದನ್ನು ತೊಗೊಳ್ಬಾರ್ದು ಹೇಳ್ತಾ ಇದ್ದೀನಿ. Okay, pure aloe vera gel ನಮ್ಮ ಆಯುರ್ವೇದ ಅವ್ರದ್ದು ಅವೈಲಬಲ್ ಇದೆ. ಆಯುರ್ವೇದ ಅಲ್ಲ, ನಿಮ್ಗೆ ಎಲ್ಲಿ ಸಿಗುತ್ತೋ ಅಲ್ಲಿ ತೊಗೊಳ್ಳಿ. ಈಗ ಇದನ್ನು ಅಪ್ಲೈ ಮಾಡಿಕೊಂಡು ಓಕೆ, ಹೋಮ್ ರೆಮಿಡೀಸಲ್ಲಿ ಮುಲತಿ ಮತ್ತು ಜಾಕಾಯಿ ಮಸ್ಟು ಫ್ರೆಂಡ್ಸ್. ಸೊ ದಿನಾ ಆಲೂಗೆಡ್ಡೆ ಉಜ್ತಾ ಬನ್ನಿ, ಆಯಿತಾ? ಇದನ್ನು ಥ್ರೋ ಮಾಡಬೇಕು. ಆಮೇಲೆ ಇದೊಂದು ಐದು ನಿಮಿಷ ಆಗಲಿ, ಎಲ್ಲ ಇನ್ಫ್ಯೂಸ್ ಆಗಲಿ, ಆಮೇಲೆ ಪ್ಯಾಕ್ ಹಾಕ್ತೀನಿ. ಐದು ನಿಮಿಷ ಆಗಿದೆ, ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ. ಓಕೆನಾ? ಇನ್ನು ಸ್ಟಾರ್ಟಿಂಗ್ ಅಂದರೆ ಫಿಟ್ಕರಿ ಯೂಸ್ ಮಾಡಬೇಡಿ. ಯೆಟ್ ಅಗೇನ್ ಆಲಮ್ ಫಿಟ್ಕರಿ, ಆಯಿತಾ? ಇದ್ರದ್ದು ನೀವು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕಾಗತ್ತೆ. ನೋಡಿ, ಇದು ಅಪ್ಲೈ ಮಾಡಿ ಸುಮಾರು ಒಂದು ಎಂಟು ನಿಮಿಷ ಇರಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ? ಸೆಮಿ ಡ್ರೈ ಮಾಡ್ಕೊಳ್ಳಿ ಅಥವಾ ಏಯ್ಟ್ ಟು ಟೆನ್ ಮಿನಿಟ್ಸ್ ಇರಿ. ಓಕೆ, ಹುಳಿ ಮೊಸರು ಇರಬೇಕು. ಹುಳಿ ಮೊಸರಲ್ಲಿ ಗುಡ್ ಬ್ಯಾಕ್ಟೀರಿಯಾ ಅಥವಾ ಹಸಿ ಹಾಲು ಇರಬೇಕು, ಇವೆರಡರಲ್ಲಿ ಒಂದು. ಓಕೆನಾ? ಏಯ್ಟ್ ಮಿನಿಟ್ಸ್ ಆಗಿದೆ. ನೀವು ಬೇಕಾದರೆ ಅದು ಫುಲ್ ಡ್ರೈ ಆಗೋವರೆಗೂ ಇಟ್ಕೊಳ್ಬೋದು. ಬಟ್ ಹೊಸಬ್ರು ಯಾರ್ಯಾರು ನೋಡ್ತಿದ್ದೀರೋ ಅವ್ರಿಗೆ ಹೇಳ್ತೀನಿ, ಯಾವಾಗಲೂ ಅಷ್ಟೇ ಸ್ಕಿನ್ಗೆ ನೆರಿಗೆಗಳು ಬರುತ್ತೆ, ವ್ರಿಂಕಲ್ಸ್ ಬರುತ್ತೆ, ಆದಷ್ಟು ಸೆಮಿ ಡ್ರೈ ಇಟ್ಕೊಳ್ಳಿ. ಓಕೆನಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಇದು ಪ್ರತಿದಿನ ಮಾಡಬೇಕಾಗತ್ತೆ. ಪ್ಯಾಚ್ ಟೆಸ್ಟಲ್ಲಿ ನೀವು ಪಾಸಾಗಿ, ಪ್ಯಾಚ್ ಟೆಸ್ಟಲ್ಲಿ ಪಾಸಾಗಿ ಪ್ರತಿಯೊಂದನ್ನು ನೀವು ಮಾಡಬೇಕಾಗತ್ತೆ. ಓಕೆ, ಆಲೂಗೆಡ್ಡೆ ಮತ್ತು ಅಲೋವೆರಾ ಯೂಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ ಅಲೋವೆರಾ ಇಲ್ಲ ಅಂದರೆ ಆಲೂಗೆಡ್ಡೆ ಸಿಪ್ಪೆನೆ. ನಾ ಹೇಳ್ದಂಗೆ ಒಂದೇ ದಿನದಲ್ಲಿ ಹೋಗುತ್ತಾ ಅಂತ ಕೇಳಬೇಡಿ, ಯಾಕಂದರೆ ಒಂದಿನದಲ್ಲಿ ಪಿಗ್ಮೆಂಟೇಷನ್ ಬಂದಿತ್ತು ಅಂದರೆ ಗ್ಯಾರಂಟಿ ಹೋಗುತ್ತೆ. ಒಂದಿನದಲ್ಲಿ ಸ್ವಲ್ಪ ಟೈಮ್ ತೊಗೊಳಕ್ಕೆ ಸುಮಾರು ಜನಕ್ಕೆ ಹೋಗಿದೆ. ಕೆಲವ್ರಿಗೆ ಮೂರು ದಿನದಲ್ಲಿ ಹೋಗಿದೆ, ಕೆಲವ್ರಿಗೆ ಐದು ದಿನದಲ್ಲಿ ಹೋಗಿದೆ, ಆಯಿತಾ? ಇನ್ನೊಬ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಅವ್ರಿಗೆ ಮುಲತಿ ಮತ್ತು ನಮ್ಮ ನಲಪ ಮರಾಡಿ ಕೇರಳ ಟಿ ಆಯಿಲ್ ಅದರಿಂದ ಹೋಗಿದೆ. ಓಕೆ, ಹೊಸಬ್ರು ಯಾರ್ಯಾರು ನೋಡ್ತಿದ್ದೀರೋ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇಲ್ಲ ಹೇಮಾ ನಾವು ನಲಪ ಮರ ಯೂಸ್ ಮಾಡ್ತೀನಿ ಅಂದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಬೇಕು. ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡಿ ನೋಡಿ.
ಒಂದು ಇಪ್ಪತ್ತು ಪರ್ಸೆಂಟಷ್ಟು ಮಾಯಿಶ್ಚರೈಸರ್ ಹಾಗೇ ಇರಲಿ. ಸುಮಾರು ಜನ ನೈಟ್ ಕ್ರೀಮ್ ಹೇಳು ಹೇಮಾ ಅಂತ ಕೇಳ್ತಿದ್ದೀರಾ. ನೋಡಿ, ಸದ್ಯಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆಯಲ್ಲ, ಆ ನೈಟ್ ಕ್ರೀಮ್ ಯಾರೂ ಯೂಸ್ ಮಾಡಬೇಡಿ, ಸ್ವಲ್ಪ ಫುಲ್ ಕ್ಲಿಯರ್ ಆಗಲಿ ಫೇಸು. ಓಕೆ, ಆಮೇಲೆ ನನ್ನದೇ ಒಂದು ಹೊಸ ನೈಟ್ ಕ್ರೀಮ್ ನಾನು ಹೇಳ್ತೀನಿ, ಎಲ್ಲಿ ತೊಗೊಳ್ಬೇಕು, ಏನು, ಯಾರು ಮಾಡ್ತಾರೆ ಅಂತ. ಓಕೆ, ನಾನಿನ್ನೂ ಪ್ರೋಸೆಸ್ಸಲ್ಲಿದ್ದೀನಿ. ಓಕೆ, ಆಮೇಲೆ ಸುಮಾರು ಜನ ಇದನ್ನು ಕೇಳ್ತಾಯಿದ್ರಿ, ಯಾವ್ದನ್ನ ಬಾತ್ ಪೌಡರು ಅಂದರೆ ನಾನು ಅವತ್ತು ತೋರಿಸಿದ್ನಲ್ಲ ಸ್ಕಿನ್ ವೈಟ್ನಿಂಗ್ ಪೌಡ್ರು. ಸೊ ಯಾರ್ಯಾರು ಬೇಕು ಅಂತ ನನಗೊಂದು ಥಮ್ಸಪ್ ಹಾಕಿ. ಓಕೆ, ನೋಡೋಣ, ಜಾಸ್ತಿ ಜನ ಆಯಿತು ಅಂದರೆ ನಾನು ಮಾಡೋಕ್ಕೆ ಮಾಡಿ ಇದು ಮಾಡ್ತೀನಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಪಿಗ್ಮೆಂಟೇಷನ್ ಇರೋರು ದಯವಿಟ್ಟು ಈ ಪ್ರೊಸೀಜರ್ನ, ಬೇಸಿಕ್ ಪ್ರೊಸೀಜರ್ ಪಿಗ್ಮೆಂಟೇಷನ್ ಹೋಗೋದಕ್ಕೆ. ಓಕೆ, ಸೊ ನಾನು ಹೇಳ್ದಂಗೆ ಆಲೂಗೆಡ್ಡೆ ಸಿಪ್ಪೆಲ್ಲ ಎನ್ಸೈಮ್ ಇದೆ, ಅದಕ್ಕೆ ಪಿಗ್ಮೆಂಟೇಷನ್ನ ಹೋಗಲಾಡ್ಸೋ ಶಕ್ತಿ ಇದೆ. ಪಿಗ್ಮೆಂಟೇಷನ್ ಏನು ಗೊತ್ತೇನ್ರಿ, ಮೇಲ್ಗಡೆ ಲೇಯರಲ್ಲಿ ಬಂದಿಲ್ಲ, ಸ್ಕಿನ್ನು ಲೇಯರ್ ಬೈ ಲೇಯರ್ ಇದೆ, ಅದು ಡೀಪ್ ಇನ್ಸೈಡ್ ಹೋಗಿರುತ್ತೆ, ಅಲ್ಲಿವರೆಗೂ ಕೆಲಸ ಆಗುತ್ತೆ. ಕೆಲವ್ರಿಗೆ ಬೇಗ ಆಗುತ್ತೆ, ಕೆಲವ್ರು ಸ್ಲೋ ಆಗುತ್ತೆ, ಬಟ್ ಹಾಗೇ ಆಗುತ್ತೆ. ಆ ಹಾಗೇ ಆಗುತ್ತೆ ಅನ್ನೋದು ಈ ಚಾನಲಲ್ಲಿ ಸುಮಾರಷ್ಟು ರಿಸಲ್ಟ್ಸ್ ಕೊಟ್ಬಿಟ್ಟಿದ್ದೀನಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಗೊತ್ತಲ್ಲ, ಒಂದು ಲೈಕು, ಒಂದು ಶೇರು, ಸಬ್ಸ್ಕ್ರೈಬು, ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಟ್ಬಿಟ್ಟು ಇವತ್ತು ಸಕ್ಸಸ್ ಸ್ಟೋರಿಯಲ್ಲಿ ಇನ್ನೊಬ್ರು ಹೆಸರು ಹಾಕ್ತೀನಿ, ದಯವಿಟ್ಟು ನೋಡಿ. ಓಕೆನಾ? ಅಕಸ್ಮಾತ್ ಯೂಟ್ಯೂಬ್ ಏನಾರು ಹೈಪ್ ಕೊಟ್ಟಿದ್ರೆ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.